ಕರಂದ್ಲಾಜೆ ಅವರು ಬಂದು ನಿಮ್ಮನ್ನ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳಿದ್ರೆ ಏನ್ ಹೇಳ್ತೀರಿ?
ಈ ಕಾಲ ಮಿಂಚೋಗಿದೆ, ಈ ಕಾಲ ಮಿಂಚೋಗಿದೆ. ಇಷ್ಟು ದಿವಸ ಬಂದು ಬರದೇ ಇದ್ದಂಥವ್ರು ಈಗ ಅವ್ರು ಬಂದ್ರೂ ನಾನು ಯಾವ ಹೈಕಮಾಂಡ್ ಇಲ್ಲ.
ಹೈಕಮಾಂಡ್ ಸಂಪರ್ಕ ಮಾಡಿದ್ರೆ ಸರ್?
ನನ್ನ ಕ್ಷೇತ್ರದ ಜನತೆನೇ ಹೈಕಮಾಂಡ್, ಮತದಾರರೇ ಹೈಕಮಾಂಡ್.
ಅಂದ್ರೆ ನೀವು ಬಹಿರಂಗವಾಗಿ
ಮತದಾರ ಏನು ಹೇಳ್ತಾರೆ ಅದನ್ನ ನಾನು ಕೇಳ್ತೀನಿ.
ಸರ್, ಅಂದ್ರೆ ನೀವು ಬಹಿರಂಗವಾಗಿ ಕಾಂಗ್ರೆಸ್ ಪ್ರಚಾರ ಮಾಡ್ತೀರಾ ಮನೆ ಮನೆಗೆ ಹೋಗಿ?
ಈ ಮತದಾರರಿಗೆ ಹೋಗಿ ಹೇಳ್ತಕ್ಕಂಥದ್ದು ನನ್ನ ಕಮಿಟ್ಮೆಂಟ್. ನಾನೇನಾಗಿದ್ದೀನಿ, ಏನು ಕ್ಷೇತ್ರ ಡೆವಲಪ್ಮೆಂಟ್ ಮಾಡ್ತಾ ಇದ್ದೇನೆ, ನನಗೇನು ಅವಮಾನ ಮಾಡ್ತಿದ್ದಾರೆ, ಪ್ರತಿ ದಿವಸ ಏನು ಟಾರ್ಗೆಟ್ ಆಗ್ತಾ ಇದ್ದಾರೆ, ಅದನ್ನು ಮತದಾರರ ಬಂದಿಗೆ ಹೇಳ್ತಕ್ಕಂಥದ್ದು ಡ್ಯೂಟಿ, ಕಮಿಟ್ಮೆಂಟ್ ಮಾಡ್ತೀನಿ. ಓಟ್ ಹಾಕ್ತಕ್ಕಂಥದ್ದು ಅವ್ರಿಗೆ ಬಿಟ್ಟದ್ದು.
ಸರ್, ನಿಮ್ದೇ ಪಂಗಡ ಇತ್ತು ಸರ್, STM ಅನ್ನುವಂತಹ ಹೆಸರಿಂದ ಕೂಡ ಕರೆಸ್ಕೊಂಡಿದ್ರಿ.
ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಸೊ ಅವರು ಕೂಡ ನಿಮ್ ಜೊತೆ ಬರ್ತಾರಾ? ಹೇಗೆ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾರಾ?
ಯಾವುದು ಇಲ್ಲ. ಯಾವುದೂ ಇಲ್ಲ. ಸ್ವಲ್ಪ ದಿವಸ ವೆಯ್ಟ್ ಮಾಡಿ ನೋಡಿ.
ಎಲ್ಲರೂ ಕೂಡ ಕಾಂಗ್ರೆಸ್ ಸೇರ್ಪಡೆ ಆಗ್ತೀರಾ ಸರ್?
ನಾನು ಅದ್ರ ಬಗ್ಗೆ ಏನು ಹೇಳಕ್ ಹೋಗೋದಿಲ್ಲ.
Okay sir.